ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ನಾನು ತಿಂಡಿ ತಿಂತ ಕೂತಿದ್ದೀನಿ, ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿ ಬಂದು ತರಕಾರಿ ಪಲಾವು. ನಾನು ಸ್ವಲ್ಪ ಅರಿಶಿನ ಎಲ್ಲ ಹಾಕಲ್ಲ, ಒಂದೊಂದು ಸಲ ಅಷ್ಟೇ ಅರಿಶಿನ ಹಾಕೋದು, ಒಂದೊಂದು ಸಲ ಅರಿಶಿನ ಎಲ್ಲ ಹಾಕಲ್ಲ. ವೈಟ್ ಪಲಾವು. ಇವಳು ನೋಡಿ ನನ್ನ ತೊಡೆ ಮೇಲೆ ಬಂದು ಮಲ್ಕೊಂಡಿರೋದು. ಹಾಗೆ ಟೈಮ್ ಬಂದು ಇವಾಗ 10 ಗಂಟೆ. ತರಕಾರಿ ಪಲಾವ್ ಕೂಡ ಮಾಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಹಾಗಲಕಾಯಿ ಸಾಂಬಾರು, ಅದಕ್ಕೆ ಅಕ್ಕಿ ರೊಟ್ಟಿ ಕೂಡ ಮಾಡಿದ್ದೀನಿ. ಅಂದರೆ ನಿನ್ನೆ ಮೋಹನ್ ಮಾಮನ್ಗೆ ಆಫೀಸಲ್ಲಿ ಒಬ್ಬರು ಕರಳೆ ಸಾಂಬಾರು ತಂದುಕೊಟ್ಟಿದ್ರು, ಅಂದರೆ ಬಿದ್ರು ಕರಳೆ ಸಾಂಬಾರು. ಅದಕ್ಕೆ ಮೋಹನ್ ಮಾಮ ವಾಪಸ್ ಬಾಕ್ಸ್ ಕೊಡಬೇಕಲ್ಲ, ಅದಕ್ಕೆ ಏನಾದರೂ ಮಾಡಿಕೊಡು ಅಂದರು. ಅದಕ್ಕೆ ಅವರಿಗೆ ಅಂತೇಳಿ ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಸಾಂಬಾರು ಮಾಡಿ, ಅಂದರೆ ಸಾಂಬಾರು ಥರ ಅಲ್ಲ, ಅದು ಗೊಜ್ಜು ಥರ. ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಮಾಡಿ ಕಳಿಸ್ದೆ. ನಮಗೆ ಪಲಾವ್ ಮಾಡ್ಕೊಂಡಿದ್ದೀನಿ. ನಮಗೆ ಅಂದರೆ ಕೌಶಿಗೆ, ನನಗೆ, ಕೆಂಚಿಗೆ, 3 ಜನಕ್ಕೆ. ಅವಳಿಗೂ ಕೂಡ ಪಲಾವ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅದೇ ಮಾಡಿದೆ. ಇವತ್ತು ಅವಳು ಹೊರಡ್ತಿದ್ದಾಳೆ ಕನಕಪುರಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ಶನಿವಾರನ ಅಥವಾ ಭಾನುವಾರನೋ ಅಲ್ಲಿಂದ ಹೊರಡ್ತಾಳೆ ಊರಿಗೆ. ಅಂದರೆ ಶುಕ್ರವಾರದಿಂದ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಆದರೆ ಅವಳು, ನಾನೇ ಹೇಳಿದೆ ಶುಕ್ರವಾರದಿಂದ ಏನು ಬೇಡ, ಸೋಮವಾರದಿಂದ ಹೋಗು, ಕನಕಪುರದಿಂದನೇ ಹೋಗು ಕಾಲೇಜಿಗೆ ಅಂತ ಹೇಳಿದ್ದೀನಿ. ಅವಳು ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ಅದಕ್ಕೆ ಇವಾಗ ನಿನ್ನೆ ಇವಾಗ ಹೋದ ವಾರನೇ ಹೋಗಬೇಕಿತ್ತು, ಆಮೇಲೆ ನಾನು ಇರು ಅಂತೇಳಿ ಉಳಿಸ್ಕೊಂಡೆ. ಇವಾಗ ಶುಕ್ರವಾರ ಹೋಗ್ತೀನಿ ಅಂತ ಹೇಳಿದ್ಲು. ನಾನು ನಿನ್ನೆ ಹೋಗು ಅಂತೇಳಿದೆ, ನಿನ್ನೆ ಹೋಗಿ ಇವತ್ತು ಹೋಗ್ತಿದ್ದಾಳೆ. ಅದಕ್ಕೆ ಇವಾಗ ತಿಂಡಿ ತಿನ್ಕೊಂಡು ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಹೋಗಿ ಕೋಣನಕುಂಟೆ ಕ್ರಾಸಿಗೆ ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಅದಕ್ಕೆ ನಾನು ತಿಂಡಿ ತಿಂತಾಯಿದ್ದೆ. ಅವಳು ಇವಾಗ 8:30ಗೆ ಎದ್ದಿದ್ದು, 8:30ಗೆ ಎದ್ದು ಬ್ರಷ್ ಗಿಶ್ ಮಾಡಿ ಪಪ್ಪಾಯಿ ತಿಂದು ಮತ್ತು ಕಾಫಿ ಎಲ್ಲ ಕುಡ್ದಿದ್ಲಲ್ಲ, ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ತಿಂತೀನಿ ಅಂದ್ಲು. ಓಕೆ ಅಂತ ಅಂದ್ಬಿಟ್ಟು ನಾನು ಇವಾಗ ತಿಂತಾಯಿದ್ದೀನಿ. ಓಕೆ, ನಾನು ಈ ಇಯರಿಂಗ್ಸ್ ನೋಡಿದ್ದೀರಲ್ಲ, ನಾನು ಒಂದ್ಸರಿ ಕೌಶಿಗೆ ಬನೀನೆಲ್ಲ ತೊಗೊಬರ್ಬೇಕಾದ್ರೆ ಒಂದ್ಸರಿ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ತೊಗೊಂಡಿದ್ದೆ. ನನಗೇನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇಲ್ಲ. ಅದಕ್ಕೆ ಒಂದೆರಡು ದಿನ ಯೂಸ್ ಮಾಡಿಬಿಟ್ಟು ಆಮೇಲೆ ಇವಳಿಗೆ ಯಾರಿಗಾದರೂ ಕೊಟ್ಟರೆ ಲಿಕ್ಕಿ ಯಾರಾದರೂ ಹಾಕೋತಾರೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ತಿಂಡಿ ತಿಂತೀನಿ. ತಿಂಡಿ ಎಲ್ಲ ತಣ್ಣಗಾಯಿತು. ಊಟನ ಮುಂದೆ ಇಟ್ಟು ಸುಮ್ಮನೆ ಹಂಗೆ ಮಾತಾಡ್ತಾ ಕೂರಬಾರ್ದು, ನನಗೂ ಕೂಡ ತಿನ್ನಬೇಕು ಅಂತ ಆಸೆ ಆಗ್ತಿದೆ, ಬಾಯಲ್ಲಿ ನೀರು ಬರ್ತಾಯಿದೆ. ಓಕೆ, ಕೆಲಸ ಎಲ್ಲ ಮುಗಿಸಿ ಆಮೇಲೆ ಹೋಗಿ ಬಿಟ್ಟು ಬರ್ತೀನಿ. ಓಕೆ, ಆಮೇಲೆ ನಾನು ವೀಡಿಯೋ ಕೂಡ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ನಿನ್ನೆ ಯಾವುದೇ ವೀಡಿಯೋ ಮಾಡಲಿಲ್ಲ. ಇಲ್ಲಂತೂ ಮಳೆ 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 ಆ ಥರ ಆಗ್ಬಿಟ್ಟಿದೆ. ಸಂಡೇ ಒಂದಿನ ಮಳೆ ಇರಲಿಲ್ಲ ಅಷ್ಟೇ, ಇನ್ನು ಡೈಲಿ ಮಳೆ ಇದೆ. ನಿನ್ನೆನೂ ಮಳೆ. ಇವಾಗ ಬೆಳಿಗ್ಗೆ ಸ್ವಲ್ಪ ಬಿಸಿಲು ಬಂತು. ಇವತ್ತು ನಾನು ಅಂದ್ಕೊಂಡೆ ಮಳೆ ಬರಲ್ಲ ಅಂತ, ನೋಡಿದ್ರೆ ಆವಾಗಲೇ ಮಳೆ ಬಂದು ಹನಿ ಎಲ್ಲ ಹಾಕಿ ಹೋಯಿತು. ಇನ್ನು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. 3 ದಿನ 3 ದಿನ 3 ದಿನ ಅಂದ್ಕೊಂಡು ಮಳೆ ಬೀಳ್ತಾನೇ ಇದೆ. ಓಕೆ ಫ್ರೆಂಡ್ಸ್, ಇದು ಹಸಿ ಅವರೆಕಾಯಿ ತಂದಿದ್ರು ಮೋಹನ್ ಮಾಮ. ಹಸಿ ಅವರೆಕಾಯಿ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೀನಿ. ಓಕೆ, ನಾನಿವಾಗ ತಿಂತೀನಿ, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಇವಾಗ 1:15 ಆಗ್ತಾಯಿದೆ. ಇವಾಗ ಹೊರಟಿದ್ದೀವಿ. ಅವಳು ಊಟ ಮಾಡಿದ್ಲು, ನನಗೆ ಯಾಕೋ ಊಟ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ, ಬಂದುಬಿಟ್ಟು ಊಟ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 4 ಗಂಟೆ ಆಗುತ್ತಾ? ತಿಂದಿದ್ದೆ ನಾನು 10 ಗಂಟೆ ಅಲ್ವಾ, ಅದರಿಂದ ಬಂದು ತಿನ್ನೋಣ ಅಂದ್ಬಿಟ್ಟು ಏನೂ ತಿಂದಿಲ್ಲ, ಹಾಗೆ ಹೋಗೋದು. 4 ಗಂಟೆಗೆಲ್ಲ ವಾಪಸ್ ಬರ್ತೀನಿ. ಓಕೆ, ಆಮೇಲೆ ವೀಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇದು ಕೂದಲೇನಾಗಿದೆ, ಇದು ಉದುರೋಗಿ ಬರ್ತಿರೋ ಕೂದಲು ಅನಿಸುತ್ತೆ. ಇಲ್ಲಿ ಬಂದರೆ ಈಗ ನಿಲ್ಲುತ್ತೆ ನೋಡುವಾಗ, ನೋಡಿ ಒಂಥರ ಅನಿಸುತ್ತೆ, ಇಲ್ಲೆಲ್ಲ ಹಾಗೆ ಇರೋದು. ಅದಕ್ಕೆ ನಾನೇನು ಮಾಡಿದ್ದೀನಿ, ಇದನ್ನು ಕೂದಲನ್ನ ತೆಗೆದು ಹೀಗೆ ಹೀಗೆ ಮಾಡಿಬಿಟ್ಟಿದ್ದೀನಿ. ಅಂದರೆ ಫುಲ್ಲು ಕೂದಲು ಇಲ್ಲಿ ಸಿಗಲ್ಲ ಕ್ಲಿಪ್ ಹಾಕೋದಕ್ಕೂ, ಅದಕ್ಕೆ ಹೀಗೆ ಮಾಡಿರುವಂಥದ್ದು. ಇಲ್ಲಾಂದರೆ ಒಂಥರ ಕಾಣಿಸ್ತಾ ಇರುತ್ತೆ, ಇದೆಲ್ಲ ಒಂಥರ ಹುಡಿ ಹುಡಿ ಕೂದಲಲ್ವ, ಅದಕ್ಕೆ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ ಅಷ್ಟೇ. ಓಕೆ, ಕೂತದೆ.
ಇಲ್ಲಿ ಅಲ್ಲೇನು ಮಾಡೋದು?
ಅಲ್ಲೇ ಅಲ್ಲಿ ಮನೇಲೇ ಇರುತ್ತೆ ನಡಿ, ಅಪ್ಪ ಬರುತ್ತಲ್ಲ ಇವಾಗ.
ವಾಶ್ರೂಮಲ್ಲಿ ಹಾಕ್ತೀರಾ?
ಇಲ್ಲ ಇಲ್ಲ ಇಲ್ಲೇ ಇರುತ್ತೆ, ಟಾಯ್ಲೆಟ್ ಎಲ್ಲ ಮಾಡಿಸಿದ್ನಲ್ಲ. ನಾನು ಜಾಕೆಟ್ ಹಾಕಲ್ಲ, ಇಲ್ಲ ವೇಲೆ ಹಾಕೊಳ್ಳ ಅಂತ ಇವತ್ತು. ಗುಮಿ
ಇಲ್ಲಾಂದ್ರೆ ಬಟ್ಟೆ.
ಹಾಂ, ಅಯ್ಯ ಬಾ, ಅವಳು ಕೆಳಗಡೆ ಹೋಗೋಕ್ಕೆ. ಏನಾಯ್ತಾ? ಜಿಪ್ ಆಯ್ತಾ?
ಹ್ಞೂ ಹ್ಞೂ ಅದೇ ಜಿಪ್ ಐತೆ ಇಲ್ಲ ಯಾಕೋ ಇಲ್ಲಿ.
ಮತ್ತೆ ಆಯ್ತಾ?
ಇಲ್ಲಿಂದ ಐತೆ ಇಲ್ಲ.
ಆ ಕ್ಲಿಪ್ ತೊಗೊಂಡು ಎಳಿತಿಯಲ್ಲ ಥರ ಹೇಳಿ.
ಎರಡು ಬರ್ತಾ ಇಲ್ಲ.
ಇಲ್ಲೆಲ್ಲ ಬರುತ್ತೆ, ಇಷ್ಟು ಬರ್ತಾ ಇಲ್ಲ.
ಏನ ಏನಿಂದ ಪ್ರಾಬ್ಲಮ್ಮ? ನಾವು ಇವಾಗ ಹೊರಟ್ವಿ. ಹೊರಡೋ ಟೈಮಲ್ಲಿ ಏನಾಗಿದೆ ಅಂದರೆ, ಅವಳದು ಬ್ಯಾಗ್ದು ಜಿಪ್ ಏನಿದೆ ಅದು ಸ್ವಲ್ಪ ಅರ್ಧ ಆಗುತ್ತೆ, ಅರ್ಧ ಆಗ್ತಾಯಿಲ್ಲ. ಆಮೇಲೆ ಇದು ಪಿನ್ ತೊಗೊಂಡು ಸರಿ ಮಾಡಿಕೊಂಡ್ಳು. ಕರೆಕ್ಟಾಗಿತ್ತು, ಏನೂ ಹಾಳಾಗಿರಲಿಲ್ಲ, ಚೆನ್ನಾಗೇ ಇತ್ತು. ಆಮೇಲೆ ನೋಡಿದ್ರೆ ಈ ಥರ ಆಯಿತು. ಆಮೇಲೆ ನಾವು ಇಲ್ಲಿಂದ ಹೊರಟ್ವಿ. ಹಾಗೆ ನಾನು ಇನ್ನು ಮಳೆ ಬರೋ ಥರ ಇದೆ ಅಂದ್ಬಿಟ್ಟು ಜಾಕೆಟ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಆಮೇಲೆ ವೇಲೆಲ್ಲ ತೆಗೆದಿಟ್ಟು ಜಾಕೆಟೇ ಬೆಸ್ಟು ಅಂದ್ಬಿಟ್ಟು ಆಮೇಲೆ ಜಾಕೆಟೆಲ್ಲ ಹಾಕ್ಕೊಂಡು ಆಮೇಲೆ ಹೊರಟ್ವಿ. ಹೊರಟು ಹೋಗ್ಬೇಕಾದ್ರೆ ನಾವೇನು ಮಾಡ್ತೀವಿ, ಕೋಣನಕುಂಟೆ ಕ್ರಾಸಲ್ಲಿ ಸಿಗ್ನಲ್ ಬಂದುಬಿಡುತ್ತೆ ನೋಡಿ. ನಾನು ಯಾವಾಗಲೂ ಅದೇ ಥರನೇ ಮಾಡೋದು. ಸಿಗ್ನಲ್ ಕೊಟ್ಟ ಅಂದ ತಕ್ಷಣವೇ ಇಳಿದ್ಬಿಡ್ತೀನಿ ಅಲ್ಲೇ. ಇಲ್ಲಾಂದರೆ ಬಸ್ನ ಆ ಕಡೆ ತೊಗೊಂಡೋಗಿ ನಿಲ್ಲಿಸ್ಬಿಡ್ತಾರೆ. ಅಂದರೆ ಕೆಂಗೇರಿಗೆ ಹೋಗೋ ರೂಟ್ ಇದೆ ನೋಡಿ, ಆ ಕಡೆ ತೊಗೊಂಡೋಗಿ ಬಸ್ನ ನಿಲ್ಲಿಸ್ಬಿಡ್ತಾರೆ. ಮತ್ತು ನಾವು ಎರಡು ರೋಡ್ ಕ್ರಾಸ್ ಮಾಡಿ ಮತ್ತೆ ಬರಬೇಕಲ್ಲ ಅಂತೇಳಿ ನಾನು ಯಾವಾಗಲೂ ಸಿಗ್ನಲ್ ಕೊಡೋದು, ಸಿಗ್ನಲಲ್ಲಿ ಅಂದರೆ ಸ್ಟಾಪ್ ಸಿಗ್ನಲ್ ಬರುತ್ತಲ್ಲ, ಅಂದರೆ ರೆಡ್ ಸಿಗ್ನಲ್ ಬರುತ್ತಲ್ಲ, ಆ ಸಿಗ್ನಲ್ ಏನಾದ್ರು ಕೊಟ್ಟರು ಅಂದ ತಕ್ಷಣ ಇಳಿದ್ಬಿಟ್ಟು ಮತ್ತೆ ಆವಾಗ ಈ ಕಡೆಗೆ ಬಂದುಬಿಟ್ಟು ಅಲ್ಲೇನಾದ್ರು ಬಸ್ ಏನಾದರೂ ಊರ ಕಡೆ ಬಸ್ಸು ಅಂದರೆ ಕೆಂಪು ಬಸ್ಸು, ಆ ಬಸ್ ಏನಾದ್ರು ಹೋಗ್ತಾಯಿದೆ ಅಂದರೆ ಅಲ್ಲೇನಾದರೂ ಸಿಕ್ತು ಅಂದರೆ ಅಲ್ಲೇ ಕೈ ಕೊಟ್ಬಿಟ್ಟು ಹತ್ಕೊಬಿಡ್ತೀವಿ. ಅಲ್ಲೇನಾದ್ರು ಸಿಕ್ಕಿಲ್ಲ ಅಂದರೆ ಮತ್ತೆ ಬಸ್ ಸ್ಟ್ಯಾಂಡ್ ತನಕ ನಡ್ಕೊಬರಬೇಕು. ನಾವು ಸ್ವಲ್ಪ ನಡ್ಕೊಬಂದ್ವಿ, ಅಷ್ಟೊತ್ತಿಗೆ ಬಸ್ ಬಂತು. ಅಂದರೆ ಕೆಂಪು ಬಸ್ಸು ಬಂತು. ಅವಳಿಗೆ ಹೇಳ್ದೆ ಕನಕಪುರ ಗಾಡಿನೇ ಇದೆ ಹತ್ಬಿಡು ಅಂತೇಳಿ. ಆಮೇಲೆ ಅವಳು ಹತ್ಕೊಂಡ್ಳು, ಖಾಲಿ ಕೂಡ ಇತ್ತು. ಅವಳು ಹತ್ಕೊಂಡು ಕೂತ್ಕೊಂಡ್ಳು. ಆಮೇಲೆ ನಾನು ಈ ಕಡೆಗೆ ಬಂದೆ. ಅಷ್ಟೊತ್ತಿಗೆ ನನಗೂ ಬಸ್ಸು ನಿಂತಿತ್ತು, ನಾನು ಹತ್ಕೊಂಡೆ. ಹತ್ಕೊಂಡು ಬಸ್ಸಲ್ಲಿ ಕಿಟಕಿ ಪಕ್ಕ ಕೂತ್ಕೊಂಡಿದ್ದೆ. ನಾನು ನೋಡಿದೆ ಅದು ಬಸ್ಸು ಜಸ್ಟ್ ನಾನು ಕೂತಿದ್ನಲ್ಲ ಆ ಬಸ್ಸಿನ ಪಕ್ಕದಲ್ಲೇ ಪಾಸ್ ಆಯಿತು. ನಾನು ಅವಳನ್ನ ನೋಡಿದೆ, ಆದರೆ ಅವಳಿಗೆ ಕಾಣಿಸಿಲ್ಲ. ಆಮೇಲೆ ಬಸ್ ಮತ್ತೆ ಪಾಸಾಗೋಯ್ತು ಮುಂದೆ, ಏಕೆಂದರೆ ಟ್ರಾಫಿಕ್ ಜಾಮ್ ಇತ್ತಲ್ಲ, ಅದರಿಂದನೇ ಸ್ಲೋವಾಗಿ ಹೋಗ್ತಾಯಿತ್ತು ಬಸ್ಸು. ನನ್ನ ಬಸ್ ಏನಿದೆ ಅಂದರೆ 378 ಬಸ್ ಏನಿದೆ ಅದು ಹಾಗೇ ನಿಂತ್ಕೊಂಡಿತ್ತು. ಈ ಬಸ್ಸು ನನ್ನ ಮುಂದೆನೇ ಪಾಸ್ ಆಯಿತು, ಅಂದರೆ ಸ್ಲೋ ಆಗಿ ಪಾಸ್ ಆಯಿತು ಅಷ್ಟೇ. ಅದಕ್ಕೆ ಅವಳನ್ನ ಕೂಗೋಣ ಅನ್ನೋಷ್ಟ್ರೊಳಗೆ ಹೋಯ್ತು. ಮತ್ತು ನಾನು ಮತ್ತೆ ಏನು ಮಾತಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಹಾಗೆ ಕೂತ್ಕೊಬಿಟ್ಟೆ ಅಷ್ಟೆ. ಓಕೆ, ಹಾಗೆ ನಾನು ಬರಬೇಕಾದ್ರೆ ಇಲ್ಲಿ ಇದು ಯಾವ ರೋಡು ಅಂದರೆ ಗೊಟ್ಟಿಗೆರೆಯಿಂದ ಬಂದರೆ ಈ ರೂಟ್ ಬರುತ್ತೆ. ಗೊಟ್ಟಿಗೆರೆಯಿಂದ ನೋಡಿ ಈ ಥರ ಫುಲ್ ಜಾಮ್ ಆಗಿದೆ ರೋಡ್. ಈ ಥರ ಇರೋದ್ರಿಂದ ಅಲ್ಲೇನೋ ಫುಲ್ ಜಾಮ್ ಆಗಿದೆ ಅನಿಸುತ್ತೆ. ಅದಕ್ಕೆ ಬಸ್ಸು ತುಂಬ ಹೊತ್ತು, ಒಂದು ಕಾಲು ಗಂಟೆ ಇಲ್ಲೇ ಅವತ್ತು ಟೈಮು ಆಗಿದ್ದು, ಅಷ್ಟು ಗಾಡಿಗಳು ಬರ್ತಾಯಿತ್ತು. ಇಲ್ಲಿ ನಿಂತಿದೆ ಅಂದರೆ ಕೊಟ್ಟಿಗೆರೆ ಇನ್ನೂ ಮುಂದೆ ಇದೆ, ಅಲ್ಲಿ ತನಕನೂ ಇದೇ ಥರನೇ ಜಾಮ್ ಆಗಿತ್ತು. ಟೈಮ್ ಬಂದು ಇವಾಗ 4:45. ನಾನು ಎಲೆಕ್ಟ್ರಾನಿಕ್ ಸಿಟಿ ಬಂದೆ. ಆವಾಗ ನಮ್ಮ ಕೆಂಚಿ ಫೋನ್ ಮಾಡಲು, ಕನಕಪುರಕ್ಕೆ ಹೋದೆ ಅಂಥೇಳಿ. ಆಮೇಲೆ ಹೌದಾ, ನಾನು ಇವಾಗ ಎಲೆಕ್ಟ್ರಾನಿಕ್ ಸಿಟಿ. ಮತ್ತು ಅಲ್ಲಿ ಮಳೆ ಕೂಡ ಬರ್ತಾಯಿತ್ತು. ನಾನು ಅಂದ್ಕೊಂಡೆ, ಹೋಮ ನಾನು ಬಸ್ ಹತ್ತಿ ಮತ್ತು ಮನೆಗೆ ಹೋಗುವಾಗ ಫುಲ್ಲು ನೆನ್ಕೊಂಡು ಹೋಗ್ತೀನಿ ಅಂತ. ನೋಡಿದರೆ ಸ್ವಲ್ಪ ದೂರ ಬಂತು, ಅದಾದಮೇಲೆ ಮತ್ತೆ ಮಳೆ ಏನೂ ಇಲ್ಲ. ಇವಾಗ ಆಮೇಲೆ ಬರ್ತಾಯಿದ್ದೀನಿ, ಸುಸ್ತಾಗ್ತಿದೆ ಹೊಟ್ಟೆ. ಏನಕ್ಕೆ ಸುಸ್ತಾಗ್ತಿದೆ ನಾನೇ ಅಂದ್ಕೊಂಡು, ಏನಕ್ಕೆ ಸುಸ್ತಾಗ್ತಿದೆಯಲ್ಲ ಅಂತೇಳಿ ನೋಡಿದರೆ ಊಟ ಮಾಡಿಲ್ಲ ನಾನು. ಬಂದು ಊಟ ಮಾಡೋಣ ಅಂದ್ಕೊಂಡು ಹೋಗಿದ್ದಲ್ವ, ಆಮೇಲೆ ನೆನಪಾಯ್ತು ನಾನು ಊಟ ಮಾಡಿಲ್ಲ ಅಂತೇಳಿ. ಆಮೇಲೆ ಮಳೆ ಬರ್ಬೋದು ಅಂತೇಳಿ ಮತ್ತೆ ಆಮೇಲೆ ವೇಲ್ ತೆಗೆದು ಜಾಕೆಟ್ ಹಾಕ್ಕೊಂಡು ಹೋಗೋಣ ಅಂತೇಳಿ ಆಮೇಲೆ ನಾನು ಜಾಕೆಟ್ ಹಾಕ್ಕೊಂಡು ಹೋಗಿದ್ದು. ಮಳೆ ಬಂದ್ರೂ ಇದು ಬಿಚ್ಚಿಬಿಟ್ಟು ತಲೆ ಮೇಲೆ ಹಾಕ್ಕೊಂಡು ಬಂದ್ಬಿಡ್ಬೋದಿತ್ತು. ಛತ್ರಿ ಇದೆ ಸ್ವಲ್ಪ ದೊಡ್ಡದು, ಬ್ಯಾಗಿನ ದೊಡ್ಡದಿದೆ, ಅದಕ್ಕೆ ತೊಗೊಂಡೋಗಿಲ್ಲ. ಓಕೆ, ನಾನಿವಾಗ ಜಾಕೆಟ್ ಹಾಕ್ಕೊಂಡ್ರೆ ಒಂದು ಬೆನಿಫಿಟ್ ಅಂದರೆ, ಒಂದು ಕಡೆ ಆಧಾರ್ ಕಾರ್ಡ್ ಇಟ್ಕೊಂಡಿರ್ತೀನಿ, ಒಂದು ಕಡೆ ಮೊಬೈಲ್ ಫೋನ್ ಇಟ್ಕೊಂಡಿರ್ತೀನಿ, ಆ ಕಡೆ ಈ ಕಡೆ. ಅವಾಗ ಈಸಿ, ಏನಾದರೂ ಆಧಾರ್ ಕಾರ್ಡೆಲ್ಲ ಕೇಳಿದ್ರೆ, ಇಲ್ಲಾಂದರೆ ಪರ್ಸಲ್ಲಿದ್ದರೆ ಬ್ಯಾಗೆಲ್ಲ ತೆಗೆದು ಪರ್ಸ್ ತೆಗೆದು ಕೊಡಬೇಕು, ಇಲ್ಲಾಂದರೆ ಕೈಯಲ್ಲಿ ಇಟ್ಕೋಬೇಕು. ಈ ಥರ ಜಾಕೆಟ್ ಹಾಕೋಬಿಟ್ರೆ ಜಾಕೆಟ್ ಒಳಗಡೆ ಆ ಕಡೆ ಒಂದು ಮೊಬೈಲ್, ಈ ಕಡೆ ಒಂದು ಆಧಾರ್ ಇಟ್ಕೊಂಡಿರ್ತೀನಿ, ಆವಾಗ ಈಸಿ ಆಗುತ್ತೆ. ಅಲ್ಲೇ ಕೊಟ್ಟ ತಕ್ಷಣ ಟಿಕೆಟು ತೆಗೆದು ಜಾಕೆಟ್ ಒಳಗಡೆ ಹಾಕ್ಕೊಳ್ಳುವಂಥದ್ದು. ಓಕೆ, ನಾನಿವಾಗ ಹೊಟ್ಟೆ ಹಸಿತಾ ಇದೆ, ಫಸ್ಟು ಊಟ ಮಾಡಿ ಆಮೇಲೆ ಡ್ರೆಸ್ನ ಚೇಂಜ್ ಮಾಡ್ತೀನಿ. ಓಕೆ, ಹಾಂ, ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿಕೊಂಡು ಇವಾಗ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಕಾಫಿ ಮಾಡಿದೆ. ಹಾಗೆ ಡೈಲಿ ನಮ್ಮ ಕೆಂಚಿನೇ ಡೈಲಿ ಕಾಫಿ ಮಾಡ್ತಾಯಿದ್ದಿದ್ದು. ಒಂದು 4 ಗಂಟೆ 4:30 ಆಗುವಾಗ ಕಾಫಿ ಮಾಡಲಾ ಅಂತ ಕೇಳ್ತಾಯಿದ್ಲು. ಇವಾಗ ನಾನೇ ಮಾಡ್ಕೊಂಡು ಕುಡಿಬೇಕು. ಅವಳು ಬಂದಾಗಿಂದ ಅವಳೇ ಮಾಡ್ತಾಯಿದ್ಲು ಕಾಫಿ. ಹಾಂ, ಮತ್ತು ಮನೆ ಒರೆಸೋದು, ಕಸ ಗುಡಿಸೋದು, ಮತ್ತು ಪಾತ್ರೆ ತೊಳೆಯೋದು ಬೆಳಿಗ್ಗೆ ಮತ್ತು ರಾತ್ರಿ. ಮಧ್ಯಾಹ್ನ ಟೈಮ್ ನಾನೇ ತೊಳ್ಕೊತಿದ್ದೆ, ಬೆಳಿಗ್ಗೆ ಮತ್ತು ರಾತ್ರಿ ಅವಳೇ ತೊಳಿತಾಯಿದ್ಲು. ಇವಾಗ ಅಲ್ಲಿಂದ ಬಂದುಬಿಟ್ಟು ಊಟ ಎಲ್ಲ ಮಾಡ್ಕೊಂಡು ನಾನು ಇನ್ನೇನು ನಾನೇ ಮತ್ತೆ ಕಾಫಿ ಮಾಡ್ಕೊಂಡು ಕುಡಿಬೇಕು. ಹಿಂಗೆ ಒಂದು 15 ದಿನ 20 ದಿನ 15 ದಿನ ಆಯಿತು.
ಶುಕ್ರವಾರ ಬಂದರೆ 20 ದಿನ ಆಗುತ್ತೆ ಅವಳು ಬಂದು. ಏನಂದರೆ ಆ ಥರ ಅಷ್ಟು ದಿನ ಇದ್ದು ಹೋದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಂದಷ್ಟು ದಿನ ರಜೆ ಇತ್ತು ಅಂತೇಳಿ ಬಂದಿರೋದು, ಎಂಜಾಯ್ ಮಾಡಿಕೊಂಡು ಹೋದ್ಲು ಅಷ್ಟೆ. ಹಾಂ, ಓಕೆ, ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಆದರೆ ಮಾಡಲಿಲ್ಲ. ಅದಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋಸ್ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ.